ಬಾ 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 ಬಾ. ಓ ಹೇಳು ಮಗ, ಹೇಳು ಮಗ.
ಸುಕುಮಾರಿ ದಾರಿಕೆ ಬಾರೆ ಬಾಬಾರೆ. ಆ ಸುಕುಮಾರಿ ದಾರಿಕೆ ಬಾರೆ ಬಾಬಾರೆ, ಸುಕುಮಾರಿ ದಾರಿಕೆ ಸುಕುಮಾರಿ ದಾರಿಕೆ ಬಾರೆ ಬಾಬಾರೆ. ಶುಕವಾಣಿ ಕೇಳಿನ ನದಿಗೈದಿ ವೇಳೆ,
ಸುಖವಾಣಿ ಕೇಳೆನಾ
ನದಿಗೈದಿ ವೇಳೆ. ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಯುಕುತಿಯಿಂದಲೇ ಸಿದ್ಧ ಮಾಡು ಭೋಜನವ, ಯುಕುತಿಯಿಂದಲೇ ಸಿದ್ಧ ಮಾಡು ಭೋಜನವ. ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಯುಕುತಿಯಿಂದಲೇ ಸಿದ್ಧ ಮಾಡು ಭೋಜನವ. ಸುಕುಮಾರಿ ದಾರಿಕೆ ಬಾಬಾರೆ ಬೋರೆ, ಶುಕವಾಣಿ ಕೇಳೇನ ನದಿಗೈದಿ ವೇಳೆ. ಸುಕುಮಾರಿ.
ಮಗ ದಾರಿಕಾ ಒಂದೇ ಮಗ, ಮಗ ದಾರಿಕಾ.
ಏನು
ಓ ಅಲ್ಲಿ ನಿಲ್ಲು ಮಗ.
ಇಲ್ಲಿಯಾ ನಿಂತೆ?
ಹೌದು. ಆಹಾ ಹಾ ಹಾ ಹಾ, ನೀನೆಷ್ಟು ಅಂದ ಮಗ. ಮಗ ದಾರಿಕಾ, ಓ ಇಲ್ಲಿ ನಿಲ್ಲು ಮಗ.
ಓ ನಿಂತೆ.
ನೀನೆಷ್ಟು ಚಂದ ಮಗ.
ಸುಮ್ಮನಿರಿ ಅಪ್ಪ, ನೀವು ಪ್ರತಿನಿತ್ಯವೂ ಹಾಗೆ ನನ್ನನ್ನು ಕರೆಸುವುದು, ಮುಂದೆ ನಿಲ್ಲಿಸುವುದು, ಮಗ ನೀನು ಅಷ್ಟು ಚಂದ ಇದ್ದೀಯ, ಮಗ ನೀನು ಇಷ್ಟು ಚಂದ ಇದ್ದೀಯ ಅಂತ ಹೊಗಳುತ್ತಲೇ ಇರುವುದು ನೀವು.
ಎಂತದ್ದು? ಹಾ ಹೌದು ಮಗ, ನನ್ನ ಕಣ್ಣು ಮುಂದೆ ಬಂದು ನಿಂತಾಗ ನಿನ್ನ ನೋಡ್ತಾ ಇದ್ರೆ ನನಗೆ ಹೊಟ್ಟೆ ತುಂಬಿ ಹೋಗ್ತದೆ ಮಗ.
ಏನು? ಹಾ ಹಾ, ನನ್ನನ್ನು ನೋಡಿದ್ರೆ ನಿಮಗೆ ಹೊಟ್ಟೆ ತುಂಬುತ್ತದ?
ಹೌದು ಮಗ.
ಹಾಗಾದ್ರೆ ನಾಳೆಯಿಂದ ಅಡುಗೆ ಬೇಡ.
ಅಂದ್ರೆ
ಹಸಿವಾದಾಗ ನನ್ನನ್ನು ಕರೆಸುವುದು, ಮುಂದೆ ನಿಲ್ಲಿಸುವುದು, ನೋಡ್ತಾ ಇರುವುದು, ಹೊಟ್ಟೆ ತುಂಬುತ್ತದಲ್ಲ.
ಊಟ ಬೇಡ ಅಂತಲ?
ಊಟ ಬೇಡ.
ಊಟ ಬೇಕು ಮಗ.
ಯಾಕೆ
ಊಟ ಇಲ್ಲದೆ ಇದ್ರೆ ನಿನ್ನ ಅಪ್ಪನ ಆಟ ನಡೆಯುವುದಿಲ್ಲ ಮಗ.
ಅಪ್ಪ? ಆ ಊಟಕ್ಕೂ ಆಟಕ್ಕೂ ಏನು ಸಂಬಂಧ?
ಹಾ, ಸಂಬಂಧ ಉಂಟು ಮಗ.
ಏನು?
ಊಟ ಒಳ್ಳೇದಾಯ್ತಾ ಆವತ್ತು ಆಟವೂ ಒಳ್ಳೇದಾಗ್ತದೆ.
ಹಾ
ಊಟ ಹಾಳಾಯ್ತಾ ಆಟವು ಪೂರ್ಣಾಸು ಮಗ.
ಹೌದಾ?
ಹಾ, ಇವತ್ತು ತೊಂದರೆ ಇಲ್ಲ, ಒಳ್ಳೆ ಊಟ ಮಗ.
ಕೆಲವೊಮ್ಮೆ ಆಟ ಆದ್ಮೇಲೆ ಊಟ ಬರ್ತದಲ್ಲ, ಆಗ ಏನ್ ಮಾಡೋದು?
ಅದು ಒಳ್ಳೇದಿರ್ತದೆ ಮಗ, ಉಂಡ್ಕೊಂಡು ಮಲ್ಕೊಂಡ್ರೆ ಆಯ್ತು, ಸಮಸ್ಯೆ ಇಲ್ಲ.
ಹಾಗೆ ಸರಿಯಪ್ಪ.
ಅದಲ್ಲ ಮಗ, ಯಾಕೆ ಕರೆದೆ ಗೊತ್ತಾಯ್ತಾ?
ಏನ್ ಕರೆದದ್ದು?
ಇವರೆಲ್ಲ ಯಾರು ಹೇಳು?
ಇವರೆಲ್ಲ ಯಾರು? ಮನೆ ಸುತ್ತ ಜನರಿದ್ದಾರೆ.
ಎಲ್ಲ ನಮ್ಮವರು.
ಏನಂತ ಇವರಿಗೆ?
ಅವ್ರು ಹೇಳುವುದೇನು? ದಾಸರಾಜರು ನೀವು ಬನ್ನಿ, ಕೈರವರು ನೀವು ಬನ್ನಿ, ಹೊಳೆಗೆ ಹೋಗುವ, ಮೀನು ಹಿಡ್ಕೊಂಡು ಬರುವ.
ಎಲ್ಲಿಗೆ? ನೀವೇನು ಹೇಳಿದ್ರಿ?
ಹ್ಞೂ ಅಂತ ಹೇಳಿದೆ.
ಸುಮ್ಮನೆ ಅಪ್ಪ,
ಎಂತಕ್ಕೆ ಮಗ?
ನೀವು ಹೇಗಿದ್ದೀರಾ ಅಂತ ಒಮ್ಮೆ ನೋಡಿದ್ರ ನೀವು?
ಏನಾಯ್ತು?
ನೀವು ಮೊದಲಿನ ಆಗಿದ್ದೀರಾ, ನಿಮ್ಗೆ ವಯಸ್ಸಾಗಿದೆ, ಬೆನ್ನು ಬಾಗಿದೆ, ಚರ್ಮ ಎಳೆದ್ರೆ ಮಾರುತ್ತ ಬರ್ತದೆ, ತಲೆ ಹತ್ತಿಯ ಬುಟ್ಟಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ವಯಸ್ಸಿನಲ್ಲಿ ನೀವು ದೋಣಿ ಇಟ್ಕೊಂಡು ನದಿ ತೀರಕ್ಕೆ ಹೋದ್ರೆ, ಎಲ್ಲೇ ಆದ್ರೂ ಜೋರಾಗಿ ಗಾಳಿ ಬೀಸಿದ್ರೆ, ದೋಣಿ ಮಗಚಿದ್ರೆ, ನನಗಿರುವುದು ನೀವೊಬ್ಬರೇ ಅಪ್ಪ ಅಲ್ವಾ?
ಹ್ಮ್ ಆ ಊರಿನವ್ರಲ್ಲಿ ನಾಲ್ಕು ನಾಲ್ಕು ಅಪ್ಪ ಉಂಟ ಮಗ,
ಹಾಗಲ್ಲ, ನನಗೆ ಯಾರಿದ್ದಾರೆ ಹೇಳಿ ಮತ್ತೆ?
ಒಬ್ಬರೇ ಇರುವುದೇ. ಓ, ನಾವು ಹೊಳೆಗೆ ಹೋದಾಗ ಗಾಳಿ ಬಂದು ದೋಣಿ ಮಗುಚಿದ್ರೆ ಎಲ್ಲಿಯಾರು ನೀನು ಕೇಳಿದ್ದೀಯಾ?
ಮಗುಚಿದ್ರೆ ಏನು?
ಇಲ್ಲಿವರೆಗೆ ದೋಣಿ ಮಗುಚಿದ್ದಾದರೂ ಸಹ ಮುದುಕರ ದೋಣಿ ಮಗುಚಿದ್ದಿಲ್ವೇ ಇಲ್ಲ ಮಗ.
ಮತ್ತೆ
ಹುಡುಗರ ಮಕ್ಕಳ ದೋಣಿಯೇ ಮಗುಚಿದ್ದೆ ಹೆಚ್ಚು.
ಅದ್ಯಾಕಪ್ಪ?
ಅದು ಕಾರಣ ಉಂಟು.
ಏನು?
ನಮಗೆ ಹೊಳೆಯಲ್ಲಿ ಎಲ್ಲಿ ತಗ್ಗುಂಟು, ಎಲ್ಲಿ ಬೆಟ್ಟುಂಟು ನಮ್ಮ ಸರಿ ಗೊತ್ತಿರ್ತದೆ. ಹಾಗಾಗಿ ನಾವು ಹೋಗಬೇಕು ಅಂತಿಲ್ಲ, ದೋಣಿಯನ್ನು ಏರಿ ಕೂತ್ರೆ ಸಾಕು, ದೋಣಿಯೇ ಹೋಗ್ತಾ ಇರ್ತದೆ.
ಓಹೋ, ಏನು?
ಕಾರಣ ಏನು? ಇವನಿಗೆ ಅನುಭವ ಉಂಟು ಅಂತ ದೋಣಿಯೂ ಗೊತ್ತುಂಟು. ಅದೇ ಹುಡುಗರ ಮಕ್ಕಳು ಹಾಗಲ್ಲ ಮಗ, ಅವಸರ ಮಾಡ್ತಾರೆ, ಎಲ್ಲಿ ಎಲ್ಲಿ ಜಲ್ಲ ಹಾಕುವಂತ ಗೊತ್ತಾಗುವುದಿಲ್ಲ.
ಮತ್ತೆ?
ಹಾಗಾಗಿ ದೋಣಿ ಮಗುಚುವುದು. ಹಾಗಾಗಿ ಮುದುಕರ ದೋಣಿ ಮಗುಚುವುದೇ ಇಲ್ಲ ಮಗ.
ಹಾಗೇಳಿದ್ದಲ್ಲ, ನಿಮಗೀಗ ವಯಸ್ಸಾಗ್ಲಿಲ್ವಾ, ಬೆನ್ನು ಬಾಗ್ಲಿಲ್ವಾ, ಈಗೆಲ್ಲ ಉದ್ಯೋಗ ಬೇಕಾ?
ಮತ್ತೆ ಹಾ,
ಒಮ್ಮೆ ಉದ್ಯೋಗ ಬಿಡಿ ನೀವು.
ಹಾಗಾಗುದಿಲ್ಲ ಮಗ.
ಏನು?
ಉದ್ಯೋಗ ಬಿಡು ಅಂತ ಹೇಳುವುದ? ನಾನು ಬಿಡುಬಹುದು, ಆ ಇವರೆಲ್ಲ ಕೇಳೋದಿಲ್ಲ ಮಗ.
ಏನು?
ಇಷ್ಟು ಬೇಗ ಯಾಕೆ ಉದ್ಯೋಗ ಬಿಟ್ಟೆ ಅಂತ ಅವರು ಕೇಳಿದ್ರೆ ನಾವು ಅವ್ರಿಗೆ ಏನು ಉತ್ತರ ಕೊಡುವುದು ಮಗ?
ಓಹೋ, ನಿಮಗೂ ಬೇಡ ಅಂತಿದ್ರು ಅವರು ನಿಮ್ಮನ್ನು ಬಿಡುವುದಿಲ್ಲ.
ಬಿಡುವುದಿಲ್ಲ. ಹಾಗಾಗಿ ಅವರು ಎಲ್ಲಿವರೆಗೆ ಕರೆತಾರೋ ಅಲ್ಲಿವರೆಗೆ ನಾವು ಬರ್ತಾ ಇರಬೇಕು ಮಗ.
ನೋಡಿ, ತಲೆಯೆಲ್ಲ ಹತ್ತಿಯ ಹೂವಿನ ಹಾಗೆ ಬೆಳ್ಳಿಯ ಸರಿಗೆ ಹಾಗಾಗಿದೆ,
ಹಾ, ಅದು ಬಿಸಿಲಿಗೆ ಒಣಗಿದ್ದು ಮಗ, ಮತ್ತೆ ವಯಸ್ಸಾದದ್ದಲ್ಲ ಅದು, ಉಪ್ಪು ನೀರಲ್ವಾ?
ಬಿಸಿಲಿಗೆ ಒಣಗಿದ್ದ. ಓಹೋ,
ಇರಲಿ, ನಾನು ಹೋಗಿ ಬರ್ತೇನೆ. ನಾನು ಬರುವುದ್ರೊಳಗೆ ನೀನು ಆದಷ್ಟು ಬೇಗ ಅಡುಗೆ ಸಿದ್ಧ ಮಾಡಬೇಕು ಮಗ.
ಅಪ್ಪಯ್ಯ, ಅಡುಗೆ ಅಂತ ಹೇಳಿದಾಗ ನೆನಪಾಯಿತು.
ಹಾ, ಎಂಥದ್ದು?
ಎಲ್ಲರ ಮನೆಯಲ್ಲಿ ಅಡುಗೆ ಮಾಡುವುದು ಯಾರು ಹೇಳಿ?
ಹೆಂಗಸರು.
ಈಗ ನಮ್ಮ ಮನೆಯಲ್ಲಿ ನನಗೆ ಬುದ್ಧಿ ಬಂದ ಕ್ಷಣದಿಂದ ನಾನು ಅಡುಗೆ ಮಾಡ್ತಾ ಇದ್ದೆ.
ಹೌದು,
ನಾನು ಅಡುಗೆ ಮಾಡುವ ಮೊದಲು ಇಲ್ಲಿ ಯಾರು ಅಡುಗೆ ಮಾಡ್ತಾ ಇದ್ರು?
ನಾನು ಮಾಡ್ತಾ ಇದ್ದೆ.
ಅಪ್ಪಯ್ಯ.
ಹಾ
ಹಾಗಾದ್ರೆ ನನ್ನ ಅಮ್ಮ ಎಲ್ಲಿದ್ದಾರಪ್ಪಯ್ಯ? ನಿಮ್ಮ ಹೆಂಡತಿ ಯಾರಪ್ಪ?
ಮಗ, ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ ಮಗ.
ಅಪ್ಪ,
ನಿನ್ನ ಅಮ್ಮ ಯಾರು ಅಂತ ಕೇಳಬೇಡ ಮಗ, ಕೇಳಬೇಡ.
ಆಗಲಿ ಅಪ್ಪ, ನಾನು ಕೇಳಿದ್ರೆ ನಿಮ್ಮ ಮನಸ್ಸಿಗೆ ನೋವಾಗುತ್ತದೆ ಅಂತಾದ್ರೆ ಆ ವಿಚಾರ ಏನು ಕೇಳುವುದೇ ಇಲ್ಲ.
ಹಾ ಆ ಹೌದಾ?
ಅಪ್ಪಯ್ಯ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕೂತ್ಕೊಳ್ಳಿ.
ಏನ್
ಅಪ್ಪ, ಅಡುಗೆ ಅಂತ ಹೇಳಿದ್ರಲ್ಲ, ಈಗ ನೆನಪಾದದ್ದು.
ಓ ಓ ಓ ಓ ಹಾ, ಎಂಥದ್ದು?
ಲೇಸಾಯ್ತು ಜನಕ ಗುಡಿಸಿಲೊಳು ನೀರಿಲ್ಲ. ಆ ಲೇಸಾಯ್ತು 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 ಜನಕ ಗುಡಿಸಿಲುಳು ನೀರಿಲ್ಲ, ಗುಡಿಸಿಲುಳು ನೀರಿಲ್ಲ. ನಾ ಶೀಘ್ರ ತರುವೆ ಬೇಗ ನೀವೆಲ್ಲ, ನಾ ಶೀಘ್ರ ತರುವೆ ಬೇಗ ನೀವೆಲ್ಲ. ತೋಷದಿ ಬಲೆ ಬೀಸಿ ಮತ್ಸ್ಯವ ಪಿಡಿದೋ, ತೋಷದಿ ಬಲೆ ಬೀಸಿ, ತೋಷದಿ ಬಲೆ ಬೀಸಿ ಮತ್ಸ್ಯವ ಪಿಡಿದೋ, ಮತ್ಸ್ಯವ ಪಿಡಿದೋ. ದಾಶರ ರಾಜ ಬಾರಯ್ಯ ಬಾವಲಿದೋ, ದಾಶರ ರಾಜ ಬಾರಯ್ಯ ಬರಲಿದೋ. ತೋಷದಿ ಬಲೆ ಬೀಸಿ ಮತ್ಸ್ಯವ ಪಿಡಿದು, ಮತ್ಸ್ಯವ ಪಿಡಿದು. ದಾಶರ ರಾಜ ಬಾರಯ್ಯ ಬರಲಿದು, ದಾಶರ ರಾಜ ಬಾರಯ್ಯ ಬರಲಿದು. ಜನಕ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ,
ಶಶಾಂಕ ಅಲ್ಲ ಮಗ, ನನಗೆ ಕಬ್ಬಿಣದ ಕಾಯಿಲೆ ಉಂಟು ಅಂತ ಹೇಳಿದ್ಯಾರು?
ಏನು ನೀವು ಕಾಯಿಲೆ ಇದ್ದವರಾಗಿ ಹೀಗೆ ಮಾಡ್ತಾ ಇದ್ದೀರಿ?
ಅದಕ್ಕೆ ಅವ್ರು ಕೊಟ್ಟಿದ್ದ.
ಅವ್ರು ಕೊಟ್ಟದ್ದಲ್ಲ, ಇವ್ರು ಕೊಟ್ಟದ್ದು.
ಹಾ ಹಾ, ಅವರದ್ದು ಇರಲೇಬೇಕಿದೆ, ಅವರ ಮೂಲ ಆಯುಧವೇ ಇದೆ. ಇದನ್ನು ಬಿಟ್ಟು ಅವ್ರು ಎಲ್ಲಿಗೆ ಹೋಗುದಿದ್ರು ಇದನ್ನು ಬಿಟ್ಟು ಹೋಗುವುದೇ ಇಲ್ಲ, ಬಿಡುವುದೇ ಇಲ್ಲ ಅವರು.
ಹಾಗೆ ಅಪ್ಪಯ್ಯ, ನಿಮಗೇನಾಯ್ತು?
ಹಾಗೆ ಹಾಗೆ ಅದು ಅಲ್ಲ ಮಗ, ನೀನು ಹಾಗೆ ಕುಣಿಯುವಾಗ ನನಗೆ ಆನಂದನ ಲಾರಿ ಬಂತು ಮಗ.
ಅಪ್ಪಯ್ಯ, ಅದು ಲಾರಿ ಅಲ್ಲ, ಲಹರಿ, ಉತ್ಸಾಹ, ಸಂತೋಷ ಲಹರಿಯಲ್ಲಿ ನೀವು ತೇಲಾಡಿದ್ರಿ.
ಅದು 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 ಬಂತು ಮಗ. ಆ ಸಂತೋಷದ ಲಾರಿ ಬಂತು ಮಗ. ಹೌದು ಹೌದು.
ಅಪ್ಪಯ್ಯ, ಪ್ರಪಂಚದ ಜನರೆಲ್ಲರೂ ಮಕ್ಕಳನ್ನು ಸಾಕುವುದು ಹೇಗೆ ಅಂತ ನಿಮ್ಮನ್ನು ನೋಡಿ ಕಲಿಬೇಕಪ್ಪ, ಕಲಿಬೇಕು ಅಂತ.
ಓ, ಹಾ, ನಮ್ಮನ್ನ ಕೇಳಿ ನನಗಾಗುದಿಲ್ಲ, ನಾನು ಹೇಳಿಕೊಡುವುದಿಲ್ಲ, ನನಗಾಗುದಿಲ್ಲ, ನನಗಾಗುದಿಲ್ಲ.
ಅಪ್ಪಯ್ಯ ಸುಮ್ಮನೆ ಸುಮ್ಮನೆ ಯಾಕೆ?
ಎಲ್ಲ ಒಂದು ನಾಳೆ ಕೇಳಿದ್ರೆ ನನಗದೇ ಕೆಲಸವ ಹೇಳಿಕೊಡ್ಲಿಕ್ಕೆ.
ಹಾಗಲ್ಲ, ಕೇಳಲಿಕ್ಕೆ ಇಲ್ಲಿ ಯಾರಿದ್ದಾರೆ?
ಹಾ, ಯಾರು ಬರ್ಲಿಲ್ಲಲ್ಲ.
ಇರುವುದು ನಾವಿಬ್ರೆ.
ಹಾಗೆ ಹಾಗೆ.
ನನ್ನನ್ನು ಅಷ್ಟು ಪ್ರೀತಿಯಿಂದ ಸಾಕಿದ್ದೀರಿ. ನನ್ನನ್ನು ಸಾಕಿದ್ದಾದ್ರೂ ಹೇಗೆ?
ಹಾ, ಹೇಗೆ? ಕೆಳಗೆ ಇಟ್ರೆ
ಕಾಗೆ ಇರುವೆ ಕಚ್ಚಿಕೊಂಡು ಹೋಗ್ತದೋ?
ಇರಿವಿಕೊಂಡು ಹೋಗ್ತದೋ, ಮೇಲೆ ಇಟ್ರೆ ಕಚ್ಕೊಂಡು ಹೋಗ್ತದೋ, ಅಷ್ಟು ಮುದ್ರಿನ ಸಾಕಿದ್ ನಾನು.
ಕಾಗೆ ಹೋಗ್ತದೋ? ಹ್ಮ್ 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 ಪ್ರೀತಿ ವಾತ್ಸಲ್ಯವನ್ನು ದಾರಿ ಎರೆದವರು.
ಹಾಗೆ ಹೆಣ್ಣೆಂಬ ಭಾವ, ಗಂಡೆಂಬ ರೀತಿ. ಹಾ ಹೌದು, ನೀನು ಹೆಣ್ಣು ನೀನೇ, ಗಂಡು ನೀನೇ ಮಗ.
ಏನ್ ಹೇಳುದು ನೀವು?
ಅಂದ್ರೆ ಆಣ್ಪಣ್ಣ ಮಗ.
ಮತ್ತೆ ನೀವು ಹೇಳಿದ್ರಲ್ಲ.
ಹಾಗಲ್ಲ, ಹೆಣ್ಣಂದ್ರು ನೀನು ನನ್ನ ಪಾಲಿಗೆ, ಗಂಡಂದ್ರು ನೀನೇ. ಹಾಗಾಗಿ ಮುದ್ದಿನ ಸಾಕಿದ್ದು ಅಂತ.
ಅಪ್ಪಯ್ಯ, ನಾನು ಮೊದಲು ಹೇಗಿದ್ದೆ, ಈಗ ಹೇಗಾದೆ?
ಓ, ಮೊದಲು ಮಗ ನೀನು ಚಿಕ್ಕ ಪ್ರಾಯದ ಚದುರೇ ಆಗಿದ್ದೆ.
ಈಗ
ಹೀಗೆ ಬೆಳೆದು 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 ಕುದುರೆ ಆಗಿದ್ದೆ ಮಗ.
ಸುಮ್ಮನೆ ಅಪ್ಪಯ್ಯ, ಹೋಗಿ ಅಪ್ಪಯ್ಯ, ನೀವು ಏನ್ ನೀವು ನೀವೇ ಕುದುರೆ ಕುದುರೆ ಅಂತ ಹೇಳಿದ್ರೆ ನಾಳೆ ನೋಡಿದವರೆಲ್ಲ ಏನ್ ಹೇಳಲಿಕ್ಕಿಲ್ಲ ಹೇಳಿ?
ಹಾಗಲ್ಲ ಮಗ, ಯಾರು ಹೇಳ್ತಾರೆ ನೋಡು ಹೇಳಿ, ನಾನು ಹೇಳ್ಬೋದು, ನಿಮ್ಮ ಅಪ್ಪ ನಾನು. ಅವರೆಲ್ಲ ಹೇಳ್ತಾರಾ?
ಹೇಳಲಿಕ್ಕೆ ಎದೆಗಾರಿಕೆ ಬೇಕಲ್ಲ ಅಪ್ಪಯ್ಯ.
ಧೈರ್ಯ ಬೇಕಲ್ಲ ಮಗ. ಓ,
ಈ ನಮ್ಮ ಕೇರಿಯ ಹೆಂಗಸರಿಗೆಲ್ಲ ನನ್ನನ್ನು ನೋಡಿದ್ರೆ ಹೊಟ್ಟೆ ಕಿಚ್ಚಪ್ಪ.
ಎಂತಕ್ಕೆ?
ಇತ್ತೀಚೆಗೆ ನಾನು ನೀರು ತರಲಿಕ್ಕೆ ಬಾವಿ ಕಟ್ಟೆಗೆ ಹೋಗ್ಲಿಕ್ಕಿಲ್ಲ.
ಹಾ,
ನೋಡಿದ ಹೆಂಗಸರೆಲ್ಲ ಹೇಳುದು, ಏ ದಾರಿಕಾ ಏ ದಾರಿಕಾ, ನೀನು ಬೆಸ್ತರ ಹುಡುಗಿಯ ಹಾಗಿಲ್ಲ, ನೀನು ರಾಜಕುಮಾರಿ ಆಗಿದ್ದೀಯ ಅಂತ ಹೇಳುದಪ್ಪಯ್ಯ.
ಹೇಳುವುದನು. ಹಾ, ಸರಿಯಾಗಿ ಹೇಳಿದ್ರು ಅವರು. ನೀನು ರಾಜಕುಮಾರಿ,
ನೀವು ಸುಮ್ಮನಿರಿ.
ನೀನು ರಾಜಕುಮಾರಿ.
ಏನು ಹೇಳುದು ನೀವು?
ಹೌದು ಮಗ, ನನ್ನ ಮಗಳು.
ನಾನು ಯಾರ ಮಗಳು? ನಿಮ್ಮ ಮಗಳು ನಾನಾದ್ರೆ ಮತ್ತೆ ರಾಜಕುಮಾರಿ ಆಗುದು ಹೇಗೆ?
ನಾನು ಯಾರು?
ನೀವು ದಾಶರಾಜ.
ದಾಶ ರಾಜ ಕೈರವ. ರಾಜ ಆದ್ಮೇಲೆ ರಾಜನ ಮಗಳೇನಾಗ್ತಾಳೆ?
ರಾಜಕುಮಾರಿ.
ತಪ್ಪಲ್ಲಲ್ಲ.
ಓ ಹಾಗೆ.
ಹಾಗೆ
ನಾನಿಷ್ಟು ಚಂದ ಇರುವುದಕ್ಕೆ ಕಾರಣ ಏನು?
ಕಾರಣ ಉಂಟು ಮಗ. ನಿನ್ನಪ್ಪ ನಾನೇ ಎಷ್ಟು ಚಂದ ಇದ್ದೇನೆ, ನೀನ್ ಚಂದ ಇಲ್ಲಿ ಇರ್ತೀಯ ಮಗ.
ಅಪ್ಪಯ್ಯ, ನೀವೀಗಲ್ಲ, ಒಂದು ಸ್ವಲ್ಪ 10 ವರ್ಷದ ಹಿಂದಾದ್ರೆ ಚಂದ ಇದ್ದದ್ದು ಹೌದು.
ಓ, ಇಲ್ಲ ಮಗ, ಇನ್ನು 10 ವರ್ಷ ಹೋಗಬೇಕು ಮಗ, ನಾನು ಮತ್ತೂ ಚಂದ ಆಗ್ತೇನೆ ಮಗ.
ಹ್ಮ್ ಹ್ಮ್ ಹೇಗೆ?
ಇದು ಸಾರ್ವಜನಿಕ ಬಾವಿ ಕಟ್ಟೆಯಲ್ಲಿ ಒಂದೇ ಕೊಡಪಾನ ಇದ್ರೆ ಹೇಗಾಗ್ತದೆ ನೋಡು, ನನ್ನ ಮುಖ ಹಾಗೆ ಆಗ್ತದೆ ಮಗ.
ಬುಡ ಸರಿ ಇರುವುದಿಲ್ಲ ನೋಡಿ, ನಿಮ್ಮ ಮುಖ ಅಷ್ಟು ಬೇಗ ಹಾಳಾಗುದಿಲ್ಲ.
ಅದು ಆಗುದಿಲ್ಲ, ಬೀಗ್ಬೋದು ಬಿಟ್ಟು ಒಳಗೋಗುವುದಿಲ್ಲ. ಇರ್ಲಿ.
ಅಪ್ಪಯ್ಯ, ನೀವು ಅಡುಗೆ ಮಾಡು ಅಂತ ಹೇಳಿದ್ರಲ್ಲ, ನನಗೆ ಈಗ ನೆನಪಾದದ್ದು.
ಓ ಹೌದು, ಏನು
ಅಡುಗೆ ಮಾಡ್ಲಿಕ್ಕೆ ಮನೆಯಲ್ಲಿ ನೀರಿಲ್ಲ ಅಪ್ಪಯ್ಯ.
ಎಂಥದ್ದು? ಕೆರೆಗೆ ಬಾವಿಗೆಲ್ಲ ಬೆಂಕಿ ಬಿತ್ತ ಮಗ, ಮತ್ ನೀರಿಲ್ಲ ಅಂದ್ರೆ?
ಹಾಗಲ್ಲ, ನೀರ್ ತರಬೇಕು ಅಂತ ಬಾವಿ ಕಟ್ಟಿಗೆ ಹೋದದ್ದು, ಹೋದದ್ದೇನೋ ಹೋದದ್ದು, ಗೆಳತಿಯರೆಲ್ಲ ಇದ್ರ, ಅವ್ರ ಜೊತೆಲಿ ಮಾತಾಡ್ತಾ ಇದ್ದದ್ದು.
ಹಾ ಹಾ ಹೌದು, ಹಾ, ಅದು ಹಾಗೆ ಮಗ.
ಬರುವಾಗ ನೀರ್ ತರ್ಲಿಕ್ಕೆ ನೆನಪಾಯ್ತು.
ಹೆಣ್ಮಕ್ಕಳ ಒಟ್ಟಾಗುವುದೆಲ್ಲಿ? ಹೆಣ್ಣು ಮಕ್ಕಳ ಹೆಂಗಸರ ಕೇಂದ್ರ ಸ್ಥಾನವೇ ಬಾವಿ ಕಟ್ಟೆ ಮಗ.
ಎಲ್ಲಿ?
ಅಲ್ಲಿ ಒಟ್ಟಾದ್ರ ಮಾತೇ ಮಾತು, ಮಾತೇ ಮಾತು, ವಿಷಯ ಅಂತಂತಿಲ್ಲ. ಈಗ ಮದುವೆ ಆಗದಿರುವ ಹೆಣ್ಮಕ್ಳು ಮಾತಾಡುವುದೇನು?
ಏನು?
ನಮ್ಮ ಮನೆಯಲ್ಲಿ ಬಸಳೆ ಪದಾರ್ಥ, ಅವ್ರ ಮನೆಯಲ್ಲಿ ಬಂಗಡೆ ಪದಾರ್ಥ, ಇವ್ರ ಮನೆಯಲ್ಲಿ ಮತ್ತೊಂದು ಪದಾರ್ಥ ಅಂತ ಹೇಳುದು.
ಹ್ಮ್
ಅದು ಮದುವೆ ಆದ ಹೆಂಗಸರು ಮಾತಾಡೋದು ಹೇಗೆ?
ಏನು?
ಅವಳ ಗಂಡ ಹಾಗೆ, ಇವಳ ಗಂಡ ಹೀಗೆ, ಅವಳ ಗಂಡ ಕಾಗೆ, ನನ್ನ ಗಂಡ ಹೇಗೆ.
ಇವಳ ಗಂಡ ಹೇಗೆ ಅಂತ ಅವಳ ಹತ್ರ ಕೇಳಿದ್ರೆ ಅವಳಿಗೆ ಗೊತ್ತಿರ್ತದ?
ಇಲ್ಲ.
ಮಾತು ಮಗ.
ಹಾಗೆ ಅಪ್ಪಯ್ಯ, ನಾನು ಆದಷ್ಟು ಬೇಗ ಬಾವಿ ಕಟ್ಟಿಗೆ ಹೋಗಿ ನೀರು ತಗೊಂಡು ಬರ್ತೇನೆ.
ಅಷ್ಟೇ. ಓ, ಹಾ ಹಾ ಹಾ, ಹೌದು.
ನೀವು ಹೇಗೂ ಹೊಳೆಗೆ ಹೋಗ್ತೀರಲ್ಲ, ಹೊಳೆಗೆ ಹೋಗುವಾಗ ಊಟಕ್ಕೆ ಒಳ್ಳೆ ಮೀನು ತಗೊಂಡು ಬರ್ಬೇಕು ಇವತ್ತು ನೀವು.
ಹಾ, ಎಷ್ಟು ಬೇಕು ಮಗ?
ನಾವಿಬ್ಬರೇ ಇರುವುದಲ್ಲ, ಒಂದಿಷ್ಟು ಸಾಕು.
ಅಷ್ಟು ಸಾಕು ಮಗ.
ಹಾ ಹಾ, ಮೊದಲು ಎಷ್ಟು ಬೇಕಿತ್ತು?
ಮೊದಲಾದ್ರೆ ಇಷ್ಟು ಬೇಕಿತ್ತು, ಮೊದಲ ಕೂಡುದಿಲ್ಲ ಮಗ. ಮೊದಲಾದ್ರೆ ನಾನು ಕೂತಲ್ಲಿಯೇ ಬಿಡುವುದಿಲ್ಲ ಆಗಿತ್ತು.
ಹಾ,
120, 160, 180 ಹೋಗ್ತಿದ್ದೆ.
ಈಗ
ಈಗ 30 ತಪ್ಪಿದೆ 60 ಮಗ.
ಯಾವುದು ಅಪ್ಪಯ್ಯ?
ಸಣ್ಣ ಸಣ್ಣ ಮೀನು. ಹಾ ಆಯ್ತು ಮಗ, ಬೇಗ ಬರ್ತೇನೆ.
ಇವತ್ತು ಬಂಗಡೆ ತಗೊಂಡು ಬನ್ನಿ ಆಯ್ತಾ? ನಾನು ಒಳಗೆ ಅಡಿಗೆ ಮಾಡ್ಲಿಕ್ಕೆ ಆಯ್ತಾಯ್ತಾಯ್ತು, ಹೋಗಿ ಬನ್ನಿ.
ಜಾಗ್ರತೆ ಜಾಗ್ರತೆ. ಆಯ್ತು ಆಯ್ತು ಆಯ್ತು, ಬಾ.